ಕೆಲವರು ಗೊತ್ತಿದೆ ಕಪ್ಪು ಕಪ್ಪಿಗೆ ಹೇಳ್ತಾರೆ ನೋಡಿ ಈ ಜಾಗಕ್ಕೆಲ್ಲ ಬತ್ತಾರ ಕಣ್ರಪ್ಪ ಬರಬೇಡಿ ಕಣ್ರ ಯಾ ನಿಮ್ಮ ಪ್ರಾಣ ಪಕ್ಷಿ ಆರೋಗುತ್ತೆ ಸೊ ಅಲ್ಲಿ ರಸ್ತೆ ಇದೆ ರಸ್ತೆ ನೋಡ್ಕೊಂಡು ಈ ಕಡೆ ಬತ್ತಾರ ಏನು ಇದೆ ಏನೂ ಇದೆಯಕೊಂಡು ಸೊ ಇಲ್ಲೇನು ಇಲ್ಲ ಇಲ್ಲಿ ಬಂದ್ರೆ ನಿಮ್ಮ ಪ್ರಾಣ ಹೋಗುತ್ತೆ ಅಷ್ಟೇ ಯಾಕೆ ಇಷ್ಟು ಓಪನ್ ಅಪ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂದರೆ ನಾವು ಕಣ್ಣಾರ ನೋಡಿರೋದು ಟಿ ವಿ ಯಾರ ಕೇಳಿರೋದು ಡೈರೆಕ್ಟಾಗಿ ಎಲ್ಲ ಅವಘಡಗಳನ್ನು ನೋಡಿ ತಿಳ್ಕೊಂಡಿರೋದ್ರಿಂದ ನಾನು ಈ ರೀತಿ ಡೈರೆಕ್ಟ್ ಸ್ಟೇಟ್ಮೆಂಟ್ ಕೊಡ್ತಾ ಇದೀನಿ ಇದೇನಿಲ್ಲ ನಿಮ್ ಜೀವ ಆರೋಗ್ಯ ಅಷ್ಟೇ ಅರ್ಥ ಆಯ್ತಾ ಬರಬೇಡಿ ನೋಡ್ಕೊಳ್ಳಿ ನೋಡಿ ರೀತಿ ಅಲ್ಲ ನೋಡಿ ಹೆಂಗಿದಾನೆ ಎಲ್ಗೋಗಿ ನಿಂತಾನೆ ಸೆಲ್ಫಿ ಹುಚ್ಚು ಬರಪ್ಪ ಏಯ್ ಎಲ್ಲೆಲ್ಲ ಹೋಗ್ಬಿಡ ಬರೀ ಬರಪ್ಪ ಏನು ಗೊತ್ತಾಗಲ್ಲವಾ ಅಷ್ಟು ಏನಪ್ಪ ಅಷ್ಟು ಅಲ್ಲಿ ಸೆಲ್ಫಿ ತೆಗ್ಯಾಕರಿ ಹಿಂಗೆ ಅದೇ ಬೇಕಾ ಜಾಗ ನೀವೊಂದ್ಸಲ ಹೇಳ್ರ ಅರ್ಥ ಮಾಡ್ಕೋಬೇಕಣ್ರಿ ಯಾಕೆ ಎಲ್ಲ ನಿಮ್ಮ ಪ್ರಾಣ ಪಕ್ಷಿಗಳು ಆರೋಗತ್ತ ಪ್ರವಾಸಿಗರು ಬಂದಾಗ ನಿಮಗೆ ಪ್ರವಾಸಿಗ ಸ್ಥಳ ಇದ್ನೇ ಇರಬೇಕು ಅರ್ಧ ಇಲ್ಲಿ ನಿಮ್ಮ ಜೀವ ಅತ್ಯ ಅಮೂಲ್ಯ ನೋಡಿ ಬಂದು ಪ್ರಾಣ ಕಳ್ಕೊಳ್ತಕ್ಕ ಕೆಲಸ ಮಾಡಬೇಕ ಒಂದ್ ಒಂದು ನಾಲ್ಕು ಶೇರ್ ಮಾಡಿ ಮತ್ತೆ ನೋಡ್ರಿ ಎಂತ ವ್ಯೂ ಹ ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ ಪ್ರವಾಸಿಗರು ಗೊತ್ತಿಲ್ಲದಂತೆ ಸೆಲ್ಫಿ ಹುಚ್ಚು ಅಲ್ಲಿಗೆಲ್ಲ ಹೋಗೋದು ಆ ರೀತಿ ಎಲ್ಲ ಮಾಡ್ತಾರೆ ಮಾಡಬೇಡಿ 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 ಸಾವಿರ ಸಲ ಹೇಳ್ತಿದ್ದೀನಿ ನೀರಿನ ಒಳಭಾಗಕ್ಕೆ ಭೇಟಿ ನೀಡಬೇಡಿ ನೀಡಿದಲ್ಲಿ ಪ್ರಾಣ ಹಾನಿ ಆಗುತ್ತೆ ಇಷ್ಟೇ ನಾನು ಹೇಳೋದು ಅಪ್ಪ ಅದಕ್ಕೆ ಹದ್ದು ಅಂತ ಹೇಳೋದು ನೋಡಿ ಹೆಂಗ್ ಬರ್ತಾ ನೀರು ನೈಸ್ ವೆರಿ ನೈಸ್ ಇದುವೇ ಕೊಡಗಿನ ಕಾವೇರಿ ಕೊಡಗಲ್ಲಿ ನೀರು ಉಗಮಗೊಂಡು ಈ ರೀತಿ ಇಷ್ಟು ಪ್ರಮಾಣದ ನೀರು ಹಾದು ಬರ್ತದೆ ಬಂಧುಗಳೇ ಕಾವೇರಮ್ಮನಿಗೆ ಅಮ್ಮನಿಗೆ ಒಂದ್ಸಲ ಹೃದಯ ಪೂರ್ವಕವಾದಂತ ವಂದನೆಗಳು ನೋಡಿ ತಾಯಿ ಕಾವೇರಿ ತಾಯಿ ನೀರ್ ಕೊಡ್ತಾಳೆ ನಾವು ಬೆಳೆಗಳನ್ನ ಬೆಳ್ಕೊಳ್ತೀವಿ ತಾಯಿಯನ್ನೇ ಅವಲಂಬಿಸಿರ್ತೀವಿ ತಾಯಿಯ ಜೊತೆ ಹೆಚ್ಚು ಒಡನಾಟ ಪ್ರಾಣ ಕಳ್ಕೊಬೇಕಾಗತ್ತೆ ಅರ್ಧ ತಾಯಿಯವರ ಸನ್ನಿಧಿಗೆ ಬರಬೇಕು ನೋಡ್ಬೇಕು ಹೋಗಬೇಕು ತಾಯಿಯವರನ್ನೇ ಹೆಚ್ಚು ಅವಲಂಬಿತ ಬಾಗಬಾರ್ದು ಅರ್ಧ ಇದುವೇ ನಮ್ಮ ಕಾವೇರಮ್ಮ ಇದುವೇ ಜಗನಚಿಕ್ಕಿ ಜಲಪಾತ ಮುಂದೆ ಜಲಪಾತ ಇದೆ ಸೊ ನಾನಿಲ್ಲಿ ದೃಶ್ಯ ಚೆನ್ನಾಗಿದೆ ಅಂತ ಈ ವ್ಯೂ ನ ತೋರ್ ಕೊಡಿಸ್ತಾ ಇದ್ದೀನಿ ಸೊ ನಾನಿಲ್ಲಿ ಕರ್ತವ್ಯವನ್ನ ಮಾಡ್ಬೇಕಾದ್ರೆ ನೋಡ ಬಂಡೆದ ಅಲ್ಲೆಲ್ಲ ಹೋಗಿದ್ದೀನಿ ನಾನು ಯಾಕೆ ಹೋಗಿದ್ದೀನಿ ಗೊತ್ತಾ ನಾನೇನು ನೋಡಕ್ ಹೋಗಿಲ್ಲ ಪ್ರವಾಸಿಗರನ್ನ ಕಳ್ಸಕ್ ಹೋಗಿದ್ದು ಪ್ರವಾಸಿಗರು ಗೊತ್ತಿಲ್ಲದಂತೆ ಅಲ್ಲೆಲ್ಲ ಹೋಗ್ತಾ ಇದ್ರು ನಾನು ಅವ್ರನ್ನೆಲ್ಲ ಕಳ್ಸಕ್ಕೆ ಅಂತ ಹೋಗ್ತಾ ಇದೆ ಸೊ ಹಾಗೆ ಆ ಮರದಲ್ಲೆಲ್ಲ ಕುಡ್ಕೊಂಡು ಬಿದ್ಕೊಳ್ಳವರು ಒಂದಷ್ಟು ಜನ ಪ್ರವಾಸಿಗರು ಅಲ್ಲೆಲ್ಲ ಮೇಲ್ಗಡೆ ಎಲ್ಲ ಹುಡ್ಗ ಹುಡ್ಗಿರ್ ಕರ್ಕೊಂಡಾಗ್ ಅಲ್ಲಿಗೆಲ್ಲ ಸೊ ನಾನಿಲ್ಲಿ ಡ್ಯೂಟಿಲ್ ಇದ್ದಾಗ ಅವ್ರನ್ನೆಲ್ಲ ನೋಡ್ಕೊಂತಿದ್ದೆ ವಾಪ್ರನ್ನ ಕಳಿಸ್ತಿರ್ನಿಲ್ಲ ನಾನೊಂಥರ ಒಂಥರ ಹುಚ್ಚ ನಾನು ಯಾವ ತರ ಅಂದ್ರೆ ಪ್ರವಾಸಿಗರನ್ನ ಬಿಡ್ತಿರ್ಲಿಲ್ಲ ಒಳಗಡೆ ಆಮೇಲೆ ನನ್ನ ಬೈಕ್ಗಳವರು ಒಂದಷ್ಟು ಜನ ನನ್ನ ಮೇಲೆ ಅಲ್ಲೇ ಮಾಡಕ್ಕೂ ಬಂದಿದಾರೆ ಒಂದಷ್ಟು ಜನ ಅಲ್ಲೇ ಮಾಡಿದ್ದಾರೆ ನನಗೆ ಯಾಕಂದ್ರೆ ನಾವು ಮಾಡೋ ಒಳ್ಳೆ ಕೆಲಸ ಅವ್ರಿಗೆ ಸೈಜ್ ಕಳಕ್ ಏ ಪ್ರಾಣ ಕಳ್ಕೀರ ಕಂಡ್ರು ಹೋಗ್ಬೇಡಿ ಅಂತಂದ್ರೆ ಒಂದಷ್ಟು ಜನ ನನ್ನ ಮೇಲೆ ಅಲ್ಲೇಗೂ ಮುಂದಾಗಿದ್ದಾರೆ ಸೊ ನಾನು ಹೇಳ್ಬೇಕಂದ್ರೆ ನನ್ನ ಮಾನವೀಯತೆ ದೃಷ್ಟಿಯಿಂದ ಒಂದು ನಾಲ್ಕು ಜನ ಪ್ರಾಣ ಉಳಿಲಿ ಅಂದ್ಬಿಟ್ಟು ಕರ್ತವ್ಯ ಮಾಡಿದೆ ಸೊ ನನಗೆ ದಿನ ದಿನ ಏನು ಮಾಡಿದ್ರು ನನ್ನ ಮೇಲೆ ಆರೋಪಗಳು ಜಾಸ್ತಿ ಮಾಡಿದ್ರು ಆರೋಪ ಅಂದ್ರೆ ಯಾವ ಥರ ನೀರಿಗೆ ಹೋಗೋದ್ನ ತಡಿತಾನೆ ಅನ್ನೋದ್ನ ಅದ ಬೇರೆ ಥರ ಕಲ್ಪನೆ ಮಾಡಿ ಹೇಳೋದು ಸೊ ನಾನು ನೀರಿಗೆ ಬಿಡ್ತಿರ್ಲಿಲ್ಲಪ್ಪ ನಾನು ನೀರಿಗೆ ಬಿಡ್ತಿರ್ಲಿಲ್ಲ ಯಾರನ್ನೂ ಬಿಡ್ತಿರ್ಲಿಲ್ಲ ಸೊ ಇನ್ನು ಕೆಲವರು ಹೋದ್ರೆ ಹೋಗ್ಲಿ ಏನ್ಬಿಟ್ಟು ತುಂಬ ಕೂತಿರೋರು ಹಾಗಲ್ಲ ನೀರಿಗೆ ಬಿಡ್ತಿರ್ಲಿಲ್ಲ ಸೊ ನೋಡಿ ಒಳ್ಳೆಯವ್ರಿಗೆ ಇಲ್ಲ ಅನ್ನೋದು ಅದಕ್ಕೆ